ಮಂಡ್ಯದಲ್ಲಿ ಹಿಂದೂ ಮುಖಂಡನಿಂದ ಯುವತಿಗೆ ಕಿರುಕುಳದ ಕೇಸ್. ಮಂಡ್ಯ ಶಾಸಕ ರವಿ ಗಣಿಗ ಬಳಿ ರಕ್ಷಣೆಗೆ ಯುವತಿ ಮೊರೆ ಹೋಗಿದ್ದಾಳೆ. ತನಗೆ ಚಿಕ್ಕಬಳ್ಳಿ ಬಾಲುವಿನಿಂದ ಪ್ರಾಣ ಬೆದರಿಕೆ ಇದೆ, ನನಗೆ ಮದುವೆ ಆಗಕ್ಕೆ ಬಿಡ್ತಿಲ್ಲ ಸರ್, ಆತ ಬೆದರಿಕೆ ಹಾಕ್ತಾನೆ ಅಂತ ದೂರು ಕೊಟ್ಟಿದ್ದಾರೆ. ಪೊಲೀಸರು ಆತನನ್ನ ನಾನು ದೂರು ಕೊಟ್ಟರು ಕೂಡ ಬಂಧಿಸಿಲ್ಲ ಅಂತ ಆರೋಪ ಮಾಡಿದ್ದು ಶಾಸಕರ ಬಳಿ ಹೋಗಿದ್ದಾಳೆ ಯುವತಿ. ಈಗ ಯುವತಿಯ ಮನವಿಗೆ ಮಂಡ್ಯ ಶಾಸಕ ರವಿ ಗಣಿಗ ಸ್ಪಂದನೆಯನ್ನ ಕೊಟ್ಟಿದ್ದಾರೆ, ವ್ಯಕ್ತಪಡಿಸಿದ್ದಾರೆ. ಎಸ್ಪಿಗೆ ಕರೆ ಮಾಡಿ ಆರೋಪಿ ವಿರುದ್ಧ ಕ್ರಮ ಜರುಗಿಸೋಕೆ ಸೂಚನೆ ಕೊಟ್ಟಿದ್ದಾರೆ. ಈ ಪುಣ್ಯಾತ್ಮ 4 ವರ್ಷದ ಹಿಂದೆ ಹೋಗಿ ಅವ್ರ ಮನೆಗೆ ಸಂಬಂಧ ಬೆಳ್ಸಕ್ ಹೋಗಿದ್ದಾನೆ. ಎಲ್ಲವೂ ಓಕೆ ಆಯ್ತು ಅನ್ನೋಷ್ಟೊತ್ತಿಗೆ ಈತನ ವರ್ತನೆ ಸರಿ ಇಲ್ವೋ ಅಥವಾ ಬರೀ ಸುಳ್ಳು ಸುಳ್ಳು ಹೇಳಿದ್ನಂತ, ನಂಗೆ ಅಲ್ಲ ಅಷ್ಟೇ ಎಕರೆ ಇದೆ, ಇಲ್ಲಿ ಇಷ್ಟು ಮನೆ ಇದೆ ಅಂತ ವಿಚಾರ. ಇವನ ಅಸಲಿ ಬಣ್ಣ ಗೊತ್ತಾಗ್ತಾ ಇದಂತೆ ಮದುವೆ ರಿಜೆಕ್ಟ್ ಮಾಡಿದಾರೆ ಮನೆಯವರು. ಆವತ್ತಿಂದ ಇಲ್ಲಿ ತನಕ ಈತ ಆ ಹೆಣ್ಮಕ್ಳಿಗೆ ಯಾವ ಗಂಡಿನ ಮನೆಯವ್ರು ಹೋದ್ರು ಕೂಡ ಬಿಡ್ತಿಲ್ವಂತೆ. ಒಂದು ಫೋಟೋ ಇಟ್ಕೊಂಡು ನೋಡಿ ನಾವಿಬ್ರು ಇಷ್ಟಪಡ್ತಾ ಇದ್ದೀವಿ, ನೋಡಿ ನಾವಿಬ್ರು ಮದುವೆ ಆಗ್ಬೇಕು ಅಂತಿದ್ದೀವಿ, ನೀವು ಬರಬೇಡಿ ಹಂಗೆ ಹಿಂಗೆ ಅಂದ್ಕೊಂಡು ಆ ಬರೋ ಸಂಬಂಧಗಳನ್ನೆಲ್ಲ ತಪ್ಪಿಸ್ತಾ ಇದ್ದಾನೆ. ಆಕೆಯು ನೋಡೋ ತನಕ ನೋಡಿದ್ಲು. ಪೊಲೀಸ್ ಸ್ಟೇಷನಿಗೆ ಹೋದ್ರೆ ಈಗ ಎಸ್ ಏನು ಹೇಳಿದ್ದಾರೆ ಶಾಸಕರು, ಏನು ಮಾತಾಡಿದ್ರು SP ಹತ್ರ ಕೇಳೋಣ ಬನ್ನಿ.
ನೋಡಿ ಸರ್, ಆಸಿಡ್ ಹಾಕ್ತೀನಿ, ಕೊಲೆ ಮಾಡ್ತೀನಿ ಅಂತ Very serious.
ತುಂಬ ಸರ್, ಹೊರಗಡೆ ಹೋಗೋಕೆ ಹಿಂಸೆ ಆಗ್ತಿದೆ ಸರ್ ನಮಗೆ.
ಹಾಂ ನೋಡಿ, ಈ ಥರ ಹುಡುಗಿರಿಗೆಲ್ಲ ಈ ಥರ ಪ್ರಾಬ್ಲಮ್ ಆದರೆ ಹಿಂದೂ ಕಾರ್ಯಕರ್ತ ಅನ್ಕೊಂಡು ಈ ಥರ ಎಲ್ಲ ತೊಂದರೆ ಮಾಡಿದ್ರೆ ಆಯ್ತು.
ಸರ್ ಪ್ಲೀಸ್ ಸರ್, ಹೆಂಗಾರು ಮಾಡಿ
ನಾನು ಕಳಿಸ್ತೀನಿ. ಆಯ್ತಮ್ಮ, ಹೇಳ್ತೀನಿ. ಆಯ್ತು ಸರ್, ನಿಮ್ಮ ಹತ್ರ ಕಳಿಸ್ತೀನಿ ಪಾಪ. SP ಅವ್ರಿಗೆ ಹೇಳಿದ್ದೀನಿ, ನೀನು ಹೋಗಿ ಮೀಟ್ ಮಾಡು, ನಾನು ಅರೆಸ್ಟ್ ಮಾಡೋಕೆ ಹೇಳಿದ್ದೀವಿ ನಾವು.
ಸರ್. ಅರೆಸ್ಟ್ ಮಾಡಕ್ಕೆ ಹೇಳಿ ಸರ್. ನಾವು ಹೊರಗಡೆ ತಿರ್ಗಾಡೋಕಾಯ್ತಲ್ಲ ಸರ್, ನಮ್ಮ ಮನೆಯವ್ರಿಗೆಲ್ಲ ಪ್ರಾಣ ಭಯ. ನಾನು ಎಲ್ಲೇ ಹೋದ್ರು ಸಾಯಿಸ್ತೀನಿ ಅಂತ ಎದುರಿಸ್ತಾನೆ ಸರ್. ನಾವು ಹೊರಗಡೆನೇ ಬರ್ತಿಲ್ಲ ಸರ್. ಒಬ್ರು ನಮ್ಮ ಅಣ್ಣ ತೀರೋಗಿದ್ದಾರೆ ಸರ್.
ಅಣ್ಣ, FIR ಆಗಿ 15 ದಿವಸ ಆಗೈತಣ್ಣ, ಏನು ಇದು ಮಾಡ್ತಿಲ್ಲ.
ಅವ್ನ ಸಾವು ಇವನೇ ಕಾರಣ ಸರ್. FIR ಪೊಲೀಸವರೇ ಅವ್ನು ಮಿಂಗಲ್ ಆಗಿ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ನಂಗೆ ನ್ಯಾಯ ಸಿಗ್ತಾ ಇಲ್ಲ ಸರ್.
ಪೊಲೀಸವ್ರು ಮಿಂಗಲ್ ಆಗಲ್ಲಮ್ಮ, ಬಟ್ ನಾನು ಸೀರಿಯಸ್ ತಗೊಳಕ್ ಹೇಳ್ತೀನಿ.
ಸರಿ ಸರ್, ನಂಗೆ ಅವ್ನ ಶಿಕ್ಷೆ ಆಗೋ ಥರ ಮಾಡಿ ಸರ್.
FIR ಮಾಡಿದೀವಲ್ಲ,
ಸರ್, ಮಾಡಿದ್ರು ಏನು ಕ್ರಮ ತಗೋತಿಲ್ಲ ಸರ್.
FIR ಆಗಿ 15 ದಿವಸ ಆಗೈತೆ, ಏನು ಬಂದು ಚೆಕ್ ಮಾಡೋದು, ಅಲ್ಲಿ ಮಾಹಿತಿ ತಗೊಳ್ಳೋದು ಏನು ಮಾಡ್ತಿಲ್ಲ.
ಏನೂ ತಗೋತಿಲ್ಲ ಸರ್. ಏನೂ ಮಾಡ್ತಿಲ್ಲ ಸರ್. FIR ಆದ್ಮೇಲೆ ಎಲ್ಲ ಮಾಡಿದ್ದಾರೆ ಸರ್ ನಮ್ಮ ಹತ್ರ.
ಅವ್ನು ಆರಾಮಾಗಿ ಊರಲ್ಲಿ ಓಡಾಡ್ತಾನೆ, ಆರಾಮಾಗಿ ಊರಲ್ಲಿ ಓಡಾಡ್ತಾನೆ ಅವನು.
ಇಲ್ಲ ಸರ್, ಅತ್ತೆ ಮಕ್ಕಳು ಪ್ಲೀಸ್ ಸೀರಿಯಸ್ ತಗೊಳಕ್ಕೆ ಹೇಳಿ ಸರ್.
ಆಯ್ತು, ನಾನು ಸೀರಿಯಸ್ ಇಲ್ಲಿ ಮೇಡಮ್ ಕಾನೂನು ಕ್ರಮ ಕೈಗೊಳ್ತೀವಿ. SP ಹೇಳಿದ್ದೀನಿ ನಾನು, ನಾನೇ ಮಾನಿಟರ್ ಮಾಡ್ತೀನಿ.
ಸರಿ ಸರ್, ಇದೊಂದು ಮಾಡ್ಕೊಡಿ ಸರ್.
ಹೆದರ್ಬೇಡಮ್ಮ, ಆಯ್ತು.
ಇದೊಂದು ಮಾಡ್ಕೊಡಿ ಸರ್. ನಮ್ಮ ಮನೇಲಿ ತುಂಬ ಪ್ರಾಣ ಭಯ ಇದೆ ಸರ್.
ಓಕೆ, ಫೈನಲಿ ಒಂದು ಹಂತಕ್ಕೆ ಬಂದು ನಿಂತಿದ್ದೆ. ಆತ ಮಾನಸಿಕ ಅಸ್ವಸ್ಥನೋ ಏನೋ ಆತಗೆ. ಆ ಹೆಣ್ಮಗ್ಳಿಗೆ ಭಾರಿ ಕಿರುಕುಳ ಕೊಡ್ತಾ ಇದ್ದ, ಪೀಡಿಸ್ತಾ ಇದ್ದ. ಫೈನಲಿ ಸ್ಟೇಷನಿಗೆ ಹೋದ್ರು ಕೂಡ ಪೊಲೀಸರು ಕ್ಯಾರೆ ಅಂದಿರ್ಲಿಲ್ವಂತೆ. ಅಂದ್ರೆ ಇನ್ಫ್ಲೂಯೆನ್ಸ್ ಏನಾದರೂ ಬಳಸಿದಾನೆ ಅಂತ ಕಾಣುತ್ತೆ ಆತ. ಈಗ ನೇರವಾಗಿ MLA ಹತ್ರನೇ ಹೋಗಿ ನೋಡಿ ಸರ್ ಈ ರೀತಿಯ ಕಿರುಕುಳಗಳಾಗ್ತಾ ಇದೆ ಅಂದಿದ್ದಕ್ಕೆ ಅವ್ರು SPಗೆ ಫೋನ್ ಮಾಡಿ ಮಾತಾಡಿದ್ದಾರೆ, ಆ್ಯಕ್ಷನ್ ತಗೊಳ್ತಾರೆ ಅಂತ.
ನೋಡಿ, ಈ ಥರ ಹುಡುಗಿರಿಗೆಲ್ಲ ಈ ಥರ ಪ್ರಾಬ್ಲಮ್ ಆದರೆ ಹಿಂದೂ ಕಾರ್ಯಕರ್ತ ಅನ್ಕೊಂಡು ಈ ಥರ ಎಲ್ಲ ತೊಂದರೆ ಮಾಡಿದ್ರೆ ಆಯ್ತು,
ಆ ಹುಡುಗಿ ಭಾಳ ಹಸನಾಗ್ಲಿ ಅಷ್ಟೇ.
ಸರ್ ಪ್ಲೀಸ್ ಸರ್, ಹೆಂಗಾರು ಮಾಡಿ
ನಾನು ಕಳಿಸ್ತೀನಿ. ಆಯ್ತಮ್ಮ, ಹೇಳ್ತೀನಿ. ಆಯ್ತು ಸರ್, ನಿಮ್ಮ ಹತ್ರ ಕಳಿಸ್ತೀನಿ ಪಾಪ. SP ಅವ್ರಿಗೆ ಹೇಳಿದ್ದೀನಿ, ನೀನು ಹೋಗಿ ಮೀಟ್ ಮಾಡು, ನಾನು ಅರೆಸ್ಟ್ ಮಾಡೋಕೆ ಹೇಳಿದ್ದೀವಿ ನಾವು.
ಸರ್. ಅರೆಸ್ಟ್ ಮಾಡಕ್ಕೆ ಹೇಳಿ ಸರ್. ನಾವು ಹೊರಗಡೆ ತಿರ್ಗಾಡೋಕಾಯ್ತಲ್ಲ ಸರ್, ನಮ್ಮ ಮನೆಯವ್ರಿಗೆಲ್ಲ ಪ್ರಾಣ ಭಯ. ನಾನು ಎಲ್ಲೇ ಹೋದ್ರು ಸಾಯಿಸ್ತೀನಿ ಅಂತ ಎದುರಿಸ್ತಾನೆ ಸರ್. ನಾವು ಹೊರಗಡೆನೇ ಬರ್ತಿಲ್ಲ ಸರ್. ಒಬ್ರು ನಮ್ಮ ಅಣ್ಣ ತೀರೋಗಿದ್ದಾರೆ ಸರ್.
ಅಣ್ಣ, FIR ಆಗಿ 15 ದಿವಸ ಆಗೈತಣ್ಣ, ಏನು ಏನು ಇದು ಮಾಡ್ತಿಲ್ಲ.
ಅವ್ನ ಸಾವು ಇವನೇ ಕಾರಣ ಸರ್. ಪೊಲೀಸರೇ ಅವ್ನು ಮಿಂಗಲ್ ಆಗಿ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ನಂಗೆ ನ್ಯಾಯ ಸಿಗ್ತಾ ಇಲ್ಲ ಸರ್.
ಪೊಲೀಸವ್ರು ಮಿಂಗಲ್ ಆಗಲ್ಲಮ್ಮ, ಬಟ್ ನಾನು ಸೀರಿಯಸ್ ತಗೊಳಕ್ ಹೇಳ್ತೀನಿ.
ಸರಿ ಸರ್, ನಂಗೆ ಅವ್ನಿಗೆ ಶಿಕ್ಷೆ ಆಗೋ ಥರ ಮಾಡಿ ಸರ್.
ಸರ್, ಇವರು ನಮ್ಮ ಸರಿ
FIR ಮಾಡಿದೀವಲ್ಲ.
ಸರ್, ಮಾಡಿದ್ರು ಏನು ಕ್ರಮ
ಬೊಮ್ಮಡಿಯವರು ಸರ್.
FIR ಆಗಿ 15 ದಿವಸ ಆಗೈತೆ.
ತಗೋತಿಲ್ಲ ಸರ್,
ಏನು
ಸರ್, ಬೊಮ್ಮಡಿ
ಏನು ತಗೋತಿಲ್ಲ ಸರ್, ಏನು ಮಾಡ್ತಿಲ್ಲ ಸರ್.
ಬಂದು ಚೆಕ್ ಮಾಡೋದು, ಅಲ್ಲಿ ಮಾಹಿತಿ ತಗೊಳ್ಳೋದು ಏನು ಮಾಡ್ತಿಲ್ಲ.
FIR
ಗಡ್ಗ ಪುಟ್ಟಯ್ಯಮ್ಮ
ಅವ್ನು ಆರಾಮಾಗಿ
ಆದ್ಮೇಲೆ
ಇದ್ದಾರೆ ಸರ್.
ಊರಲ್ಲಿ ಓಡಾಡ್ತಾನೆ, ಆರಾಮಾಗಿ ಊರಲ್ಲಿ ಓಡಾಡ್ತಾನೆ ಅವನು.
ಮಾಡಿದ್ದಾರೆ ಸರ್ ನಮ್ಮ ಹತ್ರ.
ಹೇಳ.
ಇಲ್ಲ ಸರ್, ಅಕ್ಕ ಮಕ್ಕಳು ನೀವು ತಗೊಳಕ್ಕೆ.
ಆಯ್ತು, ನಾನು ಸೀರಿಯಸ್ ಇಲ್ಲಿ ಮೇಡಮ್, ಕಾನೂನು ಕ್ರಮ ಕೈಗೊಳ್ತೀವಿ. SP ಹೇಳಿದ್ದೀನಿ ನಾನು, ನಾನೇ ಮಾನಿಟರ್ ಮಾಡ್ತೀನಿ.
ಸರಿ ಸರ್, ಇದೊಂದು ಮಾಡ್ಕೊಡಿ ಸರ್, ಇದೊಂದು ಮಾಡ್ಕೊಡಿ ಸರ್.
ಹೆದರ್ಬೇಡಮ್ಮ, ನಾವಿದ್ದೀನಿ. ಆಯ್ತು.
ನಮ್ಮ ಮನೇಲಿ ತುಂಬ ಪ್ರಾಣ ಭಯ ಇದೆ.
ಕೊಡಿ ಸರ್ ತುಂಬ.